ಭಾರತದ ಫೋರ್ ವೀಲರ್ ಕಮರ್ಷಿಯಲ್ ವೆಹಿಕಲ್ ಸೆಗ್ಮೆಂಟ್ನಲ್ಲಿ ಬಂದಿದೆ ಪರ್ಫಾರ್ಮೆನ್ಸ್ ಮತ್ತು ಎಫಿಷಿಯನ್ಸಿಯ ಅದ್ಭುತ ಬಿರುಗಾಳಿ. ಆಯಿಲರ್ ಪ್ರಸ್ತುತಪಡಿಸುತ್ತಿದೆ Storm EV T1500, ಪ್ರಗತಿಯ ಪಯಣದಲ್ಲಿ ನಿಮ್ಮ ಭರವಸೆಯ ಪಾರ್ಟ್ನರ್. 1500 ಕಿಲೋದ ಸೆಗ್ಮೆಂಟ್ಸ್ ಬೆಸ್ಟ್ ಪೇಲೋಡ್ ಕ್ಯಾರಿಂಗ್ನೊಂದಿಗೆ ಇದು ಒಯ್ಯುತ್ತದೆ ಅತ್ಯಂತ ಭಾರವಾದ ಸರಕನ್ನು. ಇದರಲ್ಲಿದೆ 220 ಕ್ಯೂಬಿಕ್ ಫೀಟ್ ಮತ್ತು 260 cubic feet load body volume ಆಯ್ಕೆಗಳು. ಇದು ಫಿಟ್ ಮಾಡುತ್ತೆ ಎಲ್ಲ ಸಣ್ಣ ದೊಡ್ಡ ಲೋಡ್. 140 ಕಿಲೋಮೀಟರ್ಸ್ನ ರಿಯಲ್ ವರ್ಲ್ಡ್ ರೇಂಜ್ನೊಂದಿಗೆ ಈಗ ರೆಡಿಯಾಗಿ ಯಾವುದೇ ಲೋಡನ್ನು ಬೇಕಾದಲ್ಲಿಗೆ ಒಯ್ಯಲು. ಅಷ್ಟೇ ಅಲ್ಲ, Storm EV ಆಗಿದೆ ಎಕ್ಸ್ಟ್ರಾ ಸೇಫ್. ಇದರಲ್ಲಿದೆ ರೋಲ್ ಅರೆಸ್ಟ್ ಡಿವೈಸ್ನ ಟೆಕ್ನಾಲಜಿ. ಹಾಗಾಗಿ ಓವರ್ಟೇಕಿಂಗ್ ಅಥವಾ ತಿರುವಿನಲ್ಲಿ ಫುಲ್ಲಿ ಲೋಡೆಡ್ ವಾಹನ ಕೂಡ ಟಾಪ್ಲಿಂಗ್ನಿಂದ ಸುರಕ್ಷಿತವಾಗಿರುತ್ತದೆ. ಇದರ ಥಿಕ್ ಬಾಡಿ ಬೇಸ್ ಇದನ್ನು ಅತಿ ಅಧಿಕ ಭಾರ ಒಯ್ಯಲು ಸಮರ್ಥವಾಗಿಸುತ್ತದೆ. Euler Storm EV T1500 ಚಾಸಿಸ್ನ ಎರಡು ವೇರಿಯಂಟ್ಗಳೊಂದಿಗೆ ಬರುತ್ತದೆ, ಆರ್ಮರ್ಡ್ ಮತ್ತು ಸ್ಟ್ಯಾಂಡರ್ಡ್ ಚಾಸಿಸ್. ಯಾವುದೇ ರೀತಿಯ ಲೋಡ್ ಇದ್ದರೂ ಇದರ 4 ಎಂಎಂಗಿಂತ ಹೆಚ್ಚು ದಪ್ಪಗಿನ ಆರ್ಮರ್ಡ್ ಚಾಸಿಸ್ ಮತ್ತು ಅಡ್ವಾನ್ಸ್ ಸಸ್ಪೆನ್ಷನ್ ನಿಶ್ಚಿಂತವಾಗಿರಿಸುತ್ತೆ. ಇದರಲ್ಲಿದೆ ಡ್ಯೂಯಲ್ ಚಾರ್ಜಿಂಗ್ ಆಪ್ಷನ್ಸ್. ಹಾಗಾಗಿ ನೀವು ಮಾಡಬಹುದು ಆಯ್ಕೆ ಮತ್ತು ಸದಾ ಇರಬಹುದು ಆನ್ the ಗೋಲ್. ಅಷ್ಟೇ ಅಲ್ಲ, ನಿಮ್ಮ ಅನುಕೂಲಕ್ಕಾಗಿ ಅದರ intelligent headlamps battery percentage display ಮಾಡುತ್ತದೆ ಮತ್ತು ಕೇವಲ 30 ನಿಮಿಷಗಳ ಲೈಟ್ನಿಂಗ್ ಫಾಸ್ಟ್ ಚಾರ್ಜ್ನಲ್ಲಿ ಇದು 100 ಕಿಲೋಮೀಟರ್ ವರೆಗೆ ಹೋಗುತ್ತದೆ. ಈಗ ಪ್ರತಿ ಹೊಂಡ, ಪ್ರತಿ ಋತುವಿನಲ್ಲಿ ಪ್ರತಿ ತೊಂದರೆಯನ್ನು ದಾಟಿ 175 ಮಿಲಿಮೀಟರ್ ಗ್ರೌಂಡ್ ಕ್ಲಿಯರೆನ್ಸ್ನೊಂದಿಗೆ. ಜೊತೆಗೆ ಅದರ ಮೂರು ವಿಶಿಷ್ಟ unique driving modes, range, rhino ಮತ್ತು ಥಂಡರ್ನೊಂದಿಗೆ ನೀವು ಎಲ್ಲ ರೀತಿಯ ಭೂಪ್ರದೇಶ, ಹವಾಮಾನ, ಲೋಡ್ಗಳು ಮತ್ತು ಚಾಲನಾ ಪರಿಸ್ಥಿತಿಗಳಿಗೆ ಸಿದ್ಧರಾಗುತ್ತೀರಿ. Storm EV ಬರುತ್ತದೆ ಹೆಚ್ಚು ಗ್ರಿಪ್ ಇರುವ ಡಿಸ್ಕ್ ಬ್ರೇಕ್ಗಳೊಂದಿಗೆ. ಹಾಗಾಗಿ ಲೋಡ್ ಎಷ್ಟೇ ಭಾರವಾಗಿದ್ದರೂ ನೀವು ಯಾವಾಗ ಬೇಕಾದರೂ ಬ್ರೇಕ್ ಹಾಕಬಹುದು. ಇದಲ್ಲದೆ ರೀಜನರೇಟಿವ್ ಬ್ರೇಕಿಂಗ್ ಟೆಕ್ನಾಲಜಿ ಬ್ರೇಕಿಂಗ್ನಲ್ಲಿ ಖರ್ಚಾದ ಎನರ್ಜಿ ವಾಹನದ ಬ್ಯಾಟರಿ ಶಕ್ತಿ ಹೆಚ್ಚುವುದನ್ನು ಖಚಿತಪಡಿಸುತ್ತದೆ. ಇದರ ಸುಧಾರಿತ Arc Reactor 200 liquid cooled battery pack ಯಾವುದೇ ಹವಾಮಾನದಲ್ಲೂ ಎಫಿಷಿಯಂಟ್ ಪರ್ಫಾರ್ಮೆನ್ಸ್ ಅನ್ನು ಖಚಿತಪಡಿಸುತ್ತದೆ. Storm ಇವಿಯ ಶಕ್ತಿಯುತ ಟಾರ್ಕ್ ನೀಡುತ್ತದೆ ಪ್ರತಿ ಏರಿಕೆಯಲ್ಲಿ ಬಲವಾದ ಪರ್ಫಾರ್ಮೆನ್ಸ್. Storm ಇವಿಯ ಸ್ಲೀಪಿಂಗ್ ಸೀಟ್ಸ್ನಲ್ಲಿ ನೀವು ಲೇಟೆಸ್ಟ್ ಎಂಟರ್ಟೈನ್ಮೆಂಟ್ ಕೈಮೆರಾ ಇನ್ಫೋಟೈನ್ಮೆಂಟ್ನ ಸಿಸ್ಟಮ್ನೊಂದಿಗೆ ಎಂಜಾಯ್ ಮಾಡಬಹುದು. ಹಾಗಾಗಿ ಪ್ರತಿ ಟ್ರಿಪ್ ಬ್ರೇಕ್ನಲ್ಲಿ ಪಡೆಯಿರಿ ನಿಮಗಿಷ್ಟವಾದ ಮನೋರಂಜನೆಯನ್ನು. Movies, videos, music, games, location ಶೇರಿಂಗ್ನೊಂದಿಗೆ ಇನ್ನಷ್ಟು.
ಇದು 14 ಇಂಚ್ ಟೈರ್ ಸೈಜ್ನೊಂದಿಗೆ ಬರುತ್ತದೆ. ಹಾಗಾಗಿ ರಸ್ತೆ ಹೇಗೆ ಇದ್ದರೂ ನಿಮ್ಮ ಪ್ರಯಾಣ ಸ್ಮೂತ್ ಆಗಿರುತ್ತೆ. ಮಳೆ, ಚಳಿ ಮತ್ತು ಕತ್ತಲಿದ್ದರೂ ಇದರ ಇಂಟೆಲಿಜೆಂಟ್ ಹೆಡ್ ಲ್ಯಾಂಪ್ಸ್ ನಿಮಗೆ ಸದಾ ಅನುಕೂಲಕರವಾಗಿರುತ್ತದೆ. ಇದರ ಅಡ್ವಾನ್ಸ್ ADAS technology ನಿಮ್ಮ ಹಾಗೂ ನಿಮ್ಮ ಲೋಡ್ನ ಸುರಕ್ಷತೆಯನ್ನು ಖಚಿತಪಡಿಸುತ್ತದೆ. ಅಷ್ಟೇ ಅಲ್ಲ, ಇದರಲ್ಲಿದೆ ಇಂಟೆಲಿಜೆಂಟ್ ನೈಟ್ ವಿಷನ್. ಹಾಗಾಗಿ ನೀವು ರಾತ್ರಿ ಪ್ರಯಾಣ ಮಾಡುತ್ತಿದ್ದರೂ ಮುಂದಿನ ರಸ್ತೆ ಅತಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಮತ್ತೆ ಕೊಲಿಷನ್ ಅಲರ್ಟ್ಸ್ ನಿಮಗೆ ಎಚ್ಚರಿಕೆ ನೀಡುತ್ತದೆ. ಹಾಗಾಗಿ ರಸ್ತೆಯ ಮೇಲಿನ ಗಮನ ಸದಾ ಇರುತ್ತದೆ. ಈಗ ವಾಹನದ ಹಿಂದೆ ಮುಂದೆ ಪೂರ್ತಿಯಾಗಿ ಗಮನ ಇರುತ್ತದೆ. ಹಾಗಾಗಿ ಪಾರ್ಕ್ ಮಾಡುವುದು ಸುಲಭವಾಗುತ್ತದೆ. ಡ್ಯಾಶ್ ಕ್ಯಾಮೆರಾ ಪ್ರತಿ ಕ್ಷಣವನ್ನು ರೆಕಾರ್ಡ್ ಮಾಡುತ್ತದೆ. ಹಾಗಾಗಿ ಆಕ್ಸಿಡೆಂಟ್ ಆದಾಗ ನಿಮ್ಮ ತಪ್ಪು ಇಲ್ಲದಿದ್ದರೆ ನೀವಾಗಬಹುದು ಟೆನ್ಷನ್ ಫ್ರೀ. ಈಗ ನೀವು ವಾಹನವನ್ನು ಈಸಿ ಲಾಕ್ ಮತ್ತು ಅನ್ಲಾಕ್ ಮಾಡಬಹುದು ಶೆಪರ್ಡ್ ಆಪ್ನಲ್ಲಿ. ಅಷ್ಟೇ ಅಲ್ಲ, ಇದು ನಿಮ್ಮ ಟ್ರಿಪ್ ಅನ್ನು ಟ್ರ್ಯಾಕ್ ಮಾಡುತ್ತದೆ. ಹಾಗಾಗಿ ಸಣ್ಣ ಪುಟ್ಟ ಡೀಟೇಲ್ಸ್ ಕೂಡ ಕಣ್ಣು ತಪ್ಪುವಂತಿಲ್ಲ. ಈಗ Storm ಇವಿಯೊಂದಿಗೆ ನಿಮ್ಮ ಬಿಸ್ನೆಸ್ ಅನ್ನು ಏರಿಸಿ ಹೊಸ ಎತ್ತರಕ್ಕೆ. ಏಕೆಂದರೆ ಈಗ ಯಾವುದೇ ರೋಡ್ ಆದರೂ, ಯಾವುದೇ ಲೋಡ್ ಆದರೂ ನೀವನ್ನುವಿರಿ, ಬರಲಿ ಬಿಡಿ.